ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯದಲ್ಲಿ ರವಿಕುಮಾರ್ ಗಣಿಗರವರ ಸಾರಥ್ಯದಲ್ಲಿ ಕನ್ನಡಕ್ಕಾಗಿ ಓಟ ಮಂಡ್ಯ ಮ್ಯಾರಥಾನ್ 2024 ಯಶಸ್ವಿ. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಮಂಡ್ಯದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗರವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಮ್ಯಾರಥಾನ್. ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮಿ, ಅವಧೂತ ವಿನಯ್ ಗುರೂಜಿ, ಡಾಲಿ ಧನಂಜಯ್, ನೀನಾಸಂ ಸತೀಶ್, ಸಪ್ತಮಿ ಗೌಡ, ಎಡಿಜಿಪಿ ಲೋಕೇಶ್ ಕುಮಾರ್, ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಹಲವಾರು ಗಣ್ಯರಿಂದ ಮ್ಯಾರಥಾನ್ಗೆ ಚಾಲನೆ. ಸಾಗರೋಪಾದಿಯಲ್ಲಿ ಕನ್ನಡಕ್ಕಾಗಿ ಓಡಿದ ಸಾವಿರಾರು ಕನ್ನಡಿಗರು... ಅವಿಸ್ಮರಣೀಯ ಕ್ಷಣಗಳಿಗೆ ಸಾಕ್ಷಿಯಾದ ಮಂಡ್ಯ ಮ್ಯಾರಥಾನ್.
ನನ್ನ ಮಗು ತೋರಿಸಿದ್ದಾರೆ. ರವಿ ಗಾಣಿಗರವರಿಗೆ ನಾವು ತುಂಬಾ thanks ಹೇಳಕ್ ಪಡಿಸ್ತಾರೆ. ಯಾಕೆಂದ್ರೆ ಇಷ್ಟು ಚೆನ್ನಾಗಿ ವೇದಿಕೆ ಅರೇಂಜ್ ಮಾಡಿ, ಇಷ್ಟೆಲ್ಲ ಮಾಡಿ ನಾವು ನಿಂತ್ಕೊಳ್ಳೋದಕ್ಕೆ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ. And thank you so much, sir. ಏನಪ್ಪ, ಎಲ್ಲ ಆರಾಮ? ಇಡೀ ಕರ್ನಾಟಕದಲ್ಲಿ ಜಾಸ್ತಿ ಕನ್ನಡ ಮಾತಾಡೋ ಜಿಲ್ಲೆ ಯಾವ್ದು ಗೊತ್ತಾ? ನಮ್ಮ ಮಂಡ್ಯ. ಹೇಳ್ತಿರಲ್ಲ, ನಮ್ಮ ಮಂಡ್ಯ, ನಮ್ಮ ಮಂಡ್ಯ ಜನ ಅಂದ್ರೆ ಹಂಗೆ ಏನು ಬಹುಶಃ ಬರೋರು ಅಂದ್ರೆ ಉಸ್ಕೋಬೇಕಾಗತ್ತೆ. ನಾನು ಮುಂದೆ ಒಂದು ಅಲಂಕಾರ ಟೂರ್ ಮಾಡ್ತಾ ಇದ್ದಾರೆ, ನೋಡ್ತೀರಾ? The rise of Ashoka. Kannada, Tamil, Telugu ಮೂರು ಲ್ಯಾಂಗ್ವೇಜ್ ಬರ್ತಾ ಇದೆ. The rise of Ashoka, the rise of ಚೆನ್ನಾಗಿ ಓಡ್ರಿ, ಆರೋಗ್ಯ ಸರಿ ಇಟ್ಕೊಳ್ಳಿ, ಎಲ್ಲಿ ಚೆನ್ನಾಗಿರಲಿ, ಗಟ್ಟಿಯಾಗಿರಿ. ಮಂಡ್ಯದವರು ಅಂದ್ರೆ ಇಂಡಿಯಾಕ್ಕೆ ತೋರಿಸ್ಬೇಕು ಅಂತ ಎಲ್ಲರೂ ಹೇಳ್ತಾರೆ. ಆಯ್ತು, ಎಲ್ರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ ಓಡಿ. ಸರಿ, ಒಂದು ಲೈನ್ ಆಡ್ತೀರಾ? ಫಸ್ಟ್ ಡೈಲಾಗ್ ಇಲ್ಲ, ಓಕೆನಾ? ನೀವು ಆಡ್ತೀರಾ? ಏ ನಂಬಿ ಏ ನಂಬಿ ಆಗೋಯ್ತು ನನ್ನ ಬಾಳು ಹೂಕಂಡ ಹೂಕಂಡ ಪ್ರೀತಿನೇ ಹಿಂಗೆ ಕಂಡು. Thank you, I love you, thank you so much, thank you. ಧನ್ಯವಾದಗಳು ಸತೀಶ್ ನೀನಾಸಂ ಅವರಿಗೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಅತಿಥಿ ಗುರುಗಳಿಗೆ ಮತ್ತು ಎಲ್ಲ ಮುಖ್ಯಸ್ಥರಿಗೂ ನಮಸ್ಕಾರ. ಕೇಳ್ತಾ ಇಲ್ವಾ? ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಇಷ್ಟು ಚಳಿ ಇದೆ, ಅಷ್ಟು ಚಳಿಯಲ್ಲಿ ಇಷ್ಟು ಜನ ಬಂದಿದ್ದಾರೆ ಈ ಕನ್ನಡಕ್ಕಾಗಿ ಓಟ ಅಂತ. ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ಜನ ಮಜಾ ಮಾಡಿ. ಇಷ್ಟು ಜನ ಸ್ಕೂಲ್ ಮಕ್ಕಳು, ಇಷ್ಟು ಜನ ಯೂತ್ನೆಲ್ಲ ನೋಡಿ ಅವಾಗ್ಲಿಂದ ಹೆಣ್ಮಕ್ಳ ವಾಯ್ಸ್ ಜೋರಾಗಿ ಕೇಳಿಸ್ತಾ ಇರೋದು. Thank you, thank you all. ಎಲ್ಲರೂ ಎಂಜಾಯ್ ಮಾಡಿ. Thank you.
Sachin ಎಷ್ಟು ಮಾರ್ಕ್ ಶುರು ಗೊತ್ತಿಲ್ಲ, ಅದೊಂದು ಮಾರ್ಕ್ ಇಟ್ಕೊಂಡಿದ್ದಾರೆ ಸಾಹಿತ್ಯ ಸಮ್ಮೇಳನಕ್ಕೆ. ಸೂಪರ್. ಅದು ಎಲ್ಲ ನಮಸ್ಕಾರ. ಇಷ್ಟೆಲ್ಲ ಚೆನ್ನಾಗಿ ರೈತರು ಕನ್ನಡನ ಸೆಲೆಬ್ರೇಟ್ ಮಾಡ್ತಾರೆ, ಬಹಳ ಖುಷಿ ಆಗುತ್ತೆ ಕೇಳಕ್ಕೆ. ಕನ್ನಡಕ್ಕಾಗಿ ನಡೀತಾ ಇದ್ದೀರಾ, ಕನ್ನಡನ ಇನ್ನೂ ಉಸಿರು ಮಾಡ್ಕೊಂಡಿದ್ದೀರಾ. ಎಲ್ರಿಗೂ ಒಳ್ಳೇದಾಗ್ಲಿ. ಕನ್ನಡ ಸಾಹಿತ್ಯ, ಕನ್ನಡ ಸಿನಿಮಾ ಎಲ್ಲದನ್ನು ಹಿಂಗೆ ಸೆಲೆಬ್ರೇಟ್ ಮಾಡಿ. ಭಾಷೆ ಬಿಡೋರಿಗೆಲ್ಲ ತುಂಬಾ ಇಂಪಾರ್ಟೆಂಟ್. ಬರೀ ಈ ಓಟ ಮಾತ್ರ ಅಲ್ಲ, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೂ ನೀವೆಲ್ಲರೂ ಹೋಗ್ಬೇಕು. ಉಡುಪಿ ಕ್ಷೇತ್ರದಲ್ಲಿ ಮಜಾ ಇದೆ. ಈ ಕನ್ನಡದಲ್ಲಿ ಓದ್ತಾ ಇದ್ರೆ ಮಜಾ, ಕವಿತೆಗಳಲ್ಲಿ ಮಜಾ ಬೇರೆ. ಅದನ್ನ ಕೇಳ್ಬೇಕಾದ್ರೆ, ಅದನ್ನ ಓದ್ಬೇಕಾದ್ರೆ ಸಿಗೋ ಕಿಕ್ಕು ಬೇರೆ. ಇಲ್ಲಿ ಅಚ್ಚು ಕನ್ನಡದ ದೀಪ ಆಡ್ತಿದ್ದಾರೆ, ಎಷ್ಟು ಚೆನ್ನಾಗಿತ್ತು ಅದು. ನಾಡು ಮುದ್ದೆ ಆಡ್ತಿದ್ದಾರೆ, ಎಷ್ಟು ಚೆನ್ನಾಗಿತ್ತು ಅದು. ಯಾವಾಗಲೂ ಹಿಂಗೆ ಇರಲಿ. Thank you, thank you very much. ನಾನು ಇಂಗ್ಲೀಷಲ್ಲಿ ಬರಲ್ಲ, ಕನ್ನಡದಲ್ಲಿ ಅಂತ. Thank you, thank you, thank you.
ಇವತ್ತು ಭಾಳ ನಾನು ಪ್ರತಿ ಭಾನುವಾರ ಕಬ್ಬನ್ ಪಾರ್ಕ್ ಹತ್ರ ಓಡ್ತೀನಿ 12 ಕಿಲೋಮೀಟರ್. ಆದರೆ ಇವತ್ತು ಕನ್ನಡಕ್ಕಾಗಿ ಓಡಿದ್ದೇನೆ, ಭಾಳ ನಮಗೆ ಕೂಡ ಸಂತಸ ಬರ್ತಾ ಇದೆ. ಮತ್ತು ಸಕ್ಕರೆ ನಾಡು ಮಂಡ್ಯದಲ್ಲಿ ಬಂದು ಓಡಿದ್ದೇನೆ, ಅದು ಕೂಡ ಒಂದು ವಿಶಿಷ್ಟತೆ. ಮತ್ತು ಇವತ್ತು ಬಹಳ ವಿಜೃಂಭಣೆಯಿಂದ ಈ ಓಟ ಆಗಲಿ ಅಥವಾ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಲಿ ಅದು ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲರೂ. ಈಗ ಬಹಳಷ್ಟು ನಮ್ಮ ಹಿರಿಯರು ಹೇಳಿದ್ದಾರೆ ಕಿ ನಮ್ಮ ನೆಲ, ಜಲ ಮತ್ತು ಭಾಷೆ ಬಗ್ಗೆ ಎಲ್ಲರಿಗೆ ಗೌರವ ಇರಬೇಕು ಮತ್ತು ಎಲ್ಲರೂ ನಾವು ಶ್ರಮಿಸಬೇಕು. ಸುಮ್ಮನೆ ಗೌರವ ಇಟ್ಕೊಂಡು ಅದು ಆಗಲ್ಲ. ಯಾವುದು ನಾಡಿನ ಅಭಿವೃದ್ಧಿ ಆಗಲಿ, ದೇಶದ ಅಭಿವೃದ್ಧಿ ಆಗಲಿ, ಅದರ ಸಲುವಾಗಿ ನಾವು ಯಾವ್ಯಾವ ಕ್ಷೇತ್ರದಲ್ಲಿ ನಾವು ಇದ್ದೀವಿ ಅಲ್ಲಿ ನಾವು ಒಂದು ಸಮರ್ಪಣೆ ಮನೋಭಾವನೆಯಿಂದ ಕೆಲಸ ಮಾಡಿಕೊಂಡು ನಮ್ಮ ನಾಡಿದು ಅಭಿವೃದ್ಧಿ ಮಾಡೋಣ, ನಮ್ಮ ದೇಶದ ಅಭಿವೃದ್ಧಿ ಮಾಡೋಣ ಮತ್ತು ಕನ್ನಡ ಭಾಷೆಗೆ ಒಂದು ಒಳ್ಳೆಯ ಹೆಸರು ತರೋಣ. ಅಷ್ಟು ನಾನು ಹೇಳುತ್ತಾ ನಾನು ನಮ್ಮ ರವಿ ಗಾಣಿಗ ಅವರಿಗೆ ಮತ್ತು ಮಂಡ್ಯ ಜಿಲ್ಲಾಡಳಿತಕ್ಕೆ ನಾನು ಧನ್ಯವಾದ ಸಲ್ಲಿಸುತ್ತೇನೆ.
ಸರ್, ನಿಮ್ಮ ಜೊತೆ ಸಹಸ್ರಾರು ಜನ ಓಡಿದ್ರು ಸರ್, ಜೋಶ್ ನೋಡಿದಾಗ ಏನು ಅನ್ಸುತ್ತೆ ನಿಮಗೆ?
ಅಲ್ಲ, ಭಾಳ ಮಕ್ಕಳಿಗೆ ನಾನು ವಿಶೇಷವಾಗಿ ನೋಡಿದ್ದೇನೆ. ಇದು ಒಂದು ಸಂಪ್ರದಾಯ ಮತ್ತು ಅಭ್ಯಾಸನಿದೆ, ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಆಗಬೇಕು. ಯಾಕೆಂದರೆ ಮಾನಸಿಕ ಆರೋಗ್ಯ ಮತ್ತು ಶಾರೀರಿಕ ಆರೋಗ್ಯ ಎಲ್ಲರಿಗೆ ಮುಖ್ಯವಾಗಿ ಇದೆ. ಮಾತ್ರ ಪೊಲೀಸ್ನವ್ರಿಗೆ ಅಥವಾ ಕ್ರೀಡಾಪಟುಗಳಿಗೆ ಮಾತ್ರ ಬೇಕಾಗಿಲ್ಲ, ಎಲ್ಲರಿಗೆ ಬೇಕಾಗಿದೆ. ಮತ್ತು ಮನುಷ್ಯದು ಆರೋಗ್ಯ ಸರಿ ಇದ್ದರೆ ಮಾತ್ರ ಸಮಾಜದ ಆರೋಗ್ಯ ಸರಿ ಇರ್ತದೆ. ಅದಕ್ಕಾಗಿ ನಾವು ಫಸ್ಟ್ ಮಾನಸಿಕ ಆರೋಗ್ಯ ಮತ್ತು ಶಾರೀರಿಕ ಆರೋಗ್ಯ ನಾವು ಕಾಪಾಡಬೇಕು. ಎಲ್ಲ ವಯಸ್ಸಿನವರು ಕೂಡ ನಮ್ಮ ಪ್ರಕಾರ ಕಾಪಾಡಬೇಕು.
Okay, thank you.
ಇವತ್ತು ತಾವೇ ನೋಡಿದ್ದೀರಾ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕನಿಷ್ಠ 30ರಿಂದ 40 ಸಾವಿರ ಜನ ಅಲ್ಲಿ ಕೂತ್ಕೊಳ್ಳಿಕ್ಕೆ ಚೇರ್ ಹಾಕಿದ್ರೆ 30,000 ಜನ ಅಕಾಮಿಡೇಟ್ ಆಗುತ್ತೆ. ಎಲ್ಲ ನಿಂತಿರೋದು ನೋಡಿದಾಗ 30ರಿಂದ 40 ಸಾವಿರ ಜನ ಗ್ಯಾದರಿಂಗ್ ಆಗಿ ಅಲ್ಲಿಂದ ಇಲ್ಲಿವರೆಗೆ ಓಡಿದ್ದಾರೆ ಅಂದರೆ, ಈ ಮಂಡ್ಯ ಜಿಲ್ಲೆಯ ಯುವಕರಿಗೆ, ಹಿರಿಯರು ಸಹ ಅದರಲ್ಲಿ ಭಾಳ ಸೇರಿದ್ದಾರೆ, ಮಹಿಳೆಯರು ಇದ್ದಾರೆ. ಇವತ್ತು ಸ್ವಾಮೀಜಿಯವರ ನೇತೃತ್ವದಲ್ಲಿ, ನಮ್ಮ ವಿನಯ್ ಗುರೂಜಿಯವರ ಉಪಸ್ಥಿತಿಯಲ್ಲಿ, ನಮ್ಮ ಸಾಹಿತ್ಯ ಪರಿಷತ್ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ವಿಶೇಷವಾಗಿ ಈ ಕಾರ್ಯಕ್ರಮ ಆಲೋಚನೆ ಮಾಡಿ ನಮ್ಮೆಲ್ಲರ ಹತ್ರ ಡಿಸ್ಕಸ್ ಮಾಡಿದ್ದೆ ರವಿ ಗಣಿಗ ಅವರು. ಸೊ ಅವರಿಗೆ ನಾನು ನಮ್ಮ ಈ ಒಂದು ವ್ಯವಸ್ಥೆ ಪರವಾಗಿ ಅಭಿನಂದನೆ ಹೇಳ್ತೀನಿ. ಇವತ್ತೇನು ಉತ್ಸಾಹ ನಾವು ನೋಡ್ದೋ, ಈ ಉತ್ಸಾಹ ನಮ್ಮೆಲ್ಲ ಯುವಕರಲ್ಲಿ, ನಮ್ಮ ಜಿಲ್ಲೆಯ ನಾಗರಿಕ ಎಲ್ಲ ಬಂಧುಗಳಲ್ಲಿ ಇವತ್ತಿಂದ 22ನೇ ತಾರೀಕು ಸಾಯಂಕಾಲದವರೆಗೂ ಇದೇ ಉತ್ಸಾಹ ಇರಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ರಾಜ್ಯದ, ರಾಷ್ಟ್ರದ.